ಹಲೋ ಫ್ರೆಂಡ್ಸ್, ಇವತ್ತು ನಾವು ಮಿಜೋರಾಂ ರಾಜ್ಯದ ಬಗ್ಗೆ ನೋಡೋಣ. ಮುಂದುವರಿದ ರಾಜ್ಯ ಇದು. ಅಂದರೆ ನಮ್ಮ ಅಧ್ಯಯನದಲ್ಲಿ ದಿನಕ್ಕೊಂದು ರಾಜ್ಯದ ಬಗ್ಗೆ ಇವತ್ತು ನಾವು ಮಿಜೋರಾಂ ಬಗ್ಗೆ ಅಧ್ಯಯನ ಮಾಡೋಣ. ಈ ಮಿಜೋರಾಂನ ರಾಜಧಾನಿ ಯಾವುದಂದರೆ ಐಜ್ವಾಲ್. ಮಿಜೋರಾಂನ ರಾಜಧಾನಿ ಐಜ್ವಾಲ್. ಈ ರಚನೆ ಬಂದು 1987ರಿಂದ ರಚನೆ ಆಗುತ್ತೆ. ಇಸ್ವಿ ಬಂದು 1987 ಫೆಬ್ರವರಿ 21ರಂದು ಈ ಮಿಜೋರಾಂ ಏನು ಮಾಡ್ತದೆ ಅಂದರೆ ರಚನೆ ಆಗುತ್ತೆ. ಮಿಜೋರಾಮು ನಮ್ಮ ರಾಜ್ಯ ನಮ್ಮ ಭಾರತದ ಮ್ಯಾಪಲ್ಲಿ ಎಲ್ಲಿ ಕಂಡು ಬರ್ತದೆ ಅಂತ ನೋಡೋಣ. ನಾವು ಮೊದಲನೇದಾಗಿ ನೋಡಿದ್ದೆವು ಅಸ್ಸಾಂ ಬಗ್ಗೆ ನೋಡಿದ್ದೀವಿ. ಇಲ್ಲಿ ನೋಡಿದ್ವಿ ಮೊದಲನೇದಾಗಿ ಅಸ್ಸಾಂ. ಮೊದಲು ನಾವು ಅಸ್ಸಾಂ ನೋಡಿದ್ದೀವಿ. ಅದೇ ರೀತಿ ಅರುಣಾಚಲ ಪ್ರದೇಶ ನೋಡಿದ್ದೀವಿ, ನಾಗಾಲ್ಯಾಂಡ್ ನೋಡಿದ್ದೀವಿ, ಮಣಿಪುರ ನೋಡಿದ್ದೀವಿ. ಇವತ್ತು ನಾವು ಈ ನಮಗೆ ನೋಡಿಲಿ ಮಯನ್ಮಾರ್ ಏನು ಕಂಡು ಬರ್ತಪ್ಪ, ಮಯನ್ಮಾರ್ನೊಂದಿಗೆ ಗಡಿ ಹಂಚಿಕೊಂಡಿರುವಂತಹ ಮಿಜೋರಾಂ ಬಗ್ಗೆ ನೋಡೋಣ. ಮಯನ್ಮಾರ್, ಮಿಜೋರಾಂ. ಓಕೆ, ಅರ್ಥ ಆಯ್ತದೆ ಅನ್ಕೋತೀನಿ. ಮಯನ್ಮಾರ್ನೊಂದಿಗೆ ಗಡಿ ಹಂಚಿಕೊಂಡಿರ್ತದೆ. ಪ್ಲಸ್ ಇದು ಬಾಂಗ್ಲಾದೇಶದೊಂದಿಗೂ ಸಹ ಗಡಿ ಹಂಚಿರ್ತದೆ. ನೋಡಿ, ಈಗ ಬಾಂಗ್ಲಾದೇಶ ನೋಡಿ ಇಲ್ಲಿ ಬರುತ್ತೆ ನೋಡಿ ಇಲ್ಲಿ. ಈಗ ಬಂದು ಬಾಂಗ್ಲಾದೇಶ ನಿಮ್ಗೆ ಕಾಣ್ತಿದ್ದಿಲ್ಲ, ಹಿಂಗೆ ನಮಗೆ ಬಾಂಗ್ಲಾದೇಶದ ಬಗ್ಗೆ ಸಹ ಇದು ಗಡಿ ಹಂಚಿರ್ತದೆ. ಅಂದರೆ ಮಿಜೋರಾಮು ಎರಡು ರಾಷ್ಟ್ರಗಳೊಂದಿಗೆ ಗಡಿ ಹಂಚಿರ್ತದೆ. ಒಂದು ಮಯನ್ಮಾರು, ಇನ್ನೊಂದು ಬರ್ತಂದರೆ ಬಾಂಗ್ಲಾದೇಶ. ಈ ಎರಡು ದೇಶಗಳೊಂದಿಗೆ ನಮ್ಮ ಮಿಜೋರಾಂ ಏನು ಮಾಡ್ತದೆ ಅಂದರೆ ಗಡಿ ಹಂಚಿಕೊಂಡಿರ್ತದೆ. ಓಕೆ, ಇದು ನಮಗೆ ಮಿಜೋರಾಂ. ಇವತ್ತಿನ ತರಗತಿಯಲ್ಲಿ ನಾವು ಮಿಜೋರಾಂ ಬಗ್ಗೆ ನೋಡ್ತಾ ಇದ್ದೀವಿ. ಹಿಂದಿನ ತರಗತಿಯಲ್ಲಿ ನಾಗಾಲ್ಯಾಂಡು ಮತ್ತು ಮಣಿಪುರದ ಬಗ್ಗೆ ನೋಡಿದ್ದೀವಿ. ಇವತ್ತು ನಾವು ಮಿಜೋರಾಂ ಬಗ್ಗೆ ಅಧ್ಯಯನ ಮಾಡೋಣ. ಇದು ನಿಮಗೆ ಗೊತ್ತಾಯಿತು ಅಂತ ತಿಳ್ಕೊತೀನಿ. ಏನು ನಿಮಗೆ ಈ ಭಾಗ ಏನು ಕಂಡು ಬರ್ತಪ್ಪ, ಇಲ್ಲಿ 8 7 ಸಪ್ತ ಸಹೋದರಿಗಳು ಮತ್ತು ಒಂದು ಸಹೋದರ ರಾಜ್ಯಗಳು ಏನು ಕಂಡು ಬರ್ತಾವಲ್ಲ, ಇವನ್ನು ನಾವು ಈಶಾನ್ಯ ರಾಜ್ಯಗಳಲ್ಲಿ ನಾವು ಅಧ್ಯಯನ ಮಾಡ್ತಿದ್ದೀವಿ. ಅಧ್ಯಯನ ಮಾಡೋ ಸಂದರ್ಭದಲ್ಲಿ ನಾವು ಮಿಜೋರಾಂ ಬಗ್ಗೆ ಅಧ್ಯಯನ ಮಾಡ್ತಿದ್ದೀವಿ. ನೆಕ್ಸ್ಟ್, ಮಿಜೋರಾಂನ ರಾಜಧಾನಿ ಹೇಳಿದ್ದೀನಿ. ಮಿಜೋರಾಂನ ರಾಜಧಾನಿ ಐಜ್ವಾಲ್ ಎಂಬುದು ಮಿಜೋರಾಂನ ರಾಜಧಾನಿ. ರಚನೆ ಆದದ್ದು 1987 ಫೆಬ್ರವರಿ 21ರಂದು ಇದು ರಚನೆ ಆಗುತ್ತೆ. ಇಲ್ಲಿ ಡ್ಯಾನ್ಸ್ಗಳು ತುಂಬ ಕಂಡುಬರ್ತವೆ, ನೃತ್ಯಗಳು ಕಂಡುಬರ್ತವೆ. ಅದು ಯಾವುದಂದರೆ ಕುಲಾಮ್ ಅಂತ, ಕುಲಾಮ್, ಚಿರೌ, ಚಿನ್ ಲ್ಯಾಮ್ ಅಂತ, ಚಿನ್ ಲ್ಯಾಮ್ ಅಂತ ಇಲ್ಲಿ ಕಂಡುಬರುವಂತಹ ಡ್ಯಾನ್ಸ್ಗಳು. ಅದೇ ರೀತಿ ರಾಜ್ಯ ಪ್ರಾಣಿಗಳು ಕಂಡುಬರ್ತದೆ. ಇಲ್ಲಿನ ಮಿಜೋರಾಂನ ರಾಜ್ಯ ಪ್ರಾಣಿ ಯಾವುದಂದರೆ ಸೆರೋವ್. ಸೆರೋವ್ ಎಂಬುದು ಮಿಜೋರಾಂನ ರಾಜ್ಯ ಪ್ರಾಣಿ. ಅಲ್ಲಿ ಕಂಡುಬರುವಂತಹ ರಾಜ್ಯ ಹೂವು ಯಾವುದಂದರೆ ರೆಡ್ ವಂಡ. ರೆಡ್ ವಂಡ ಎಂಬುದು ಅಲ್ಲಿ ಕಂಡುಬರುವಂತಹ ರಾಜ್ಯ ಪ್ರಾಣಿ ಅಲ್ಲ, ರಾಜ್ಯ ಹೂವು ಇದು ಫ್ಲವರ್. ನಮಗೆ ಪ್ರತಿಯೊಂದು ರಾಜ್ಯದ ಬಗ್ಗೆ ನಾನು ಹೇಳುವಾಗ ಅದಕ್ಕೆ ಆದಂತಹ ಒಂದು ವಿಶೇಷವಾದ ಸ್ಥಾನಮಾನವನ್ನು ನಮ್ಮ ಸಂವಿಧಾನ ಕೊಂಡಿರುತ್ತದೆ. ಆ ಸಂವಿಧಾನದಲ್ಲಿ ಈ ಮಿಜೋರಾಂಗೂ ಸಹ ಅದಕ್ಕೆ ಆದಂತಹ ಒಂದು ವಿಶೇಷವಾದ ಸ್ಥಾನಮಾನವನ್ನು ಕೊಟ್ಟಿದೆ. ಅದ್ಯಾವುದಂದರೆ ಭಾರತದ ಸಂವಿಧಾನದ 371 ಜಿ ವಿಧಿಯ ಪ್ರಕಾರ, 371 ಜಿ ವಿಧಿಯ ಪ್ರಕಾರ ಏನು ಮಾಡ್ತಂದರೆ ಮಿಜೋರಾಂ ಇದೆಯಲ್ಲ, ಈ ರಾಜ್ಯಕ್ಕೆ ನಮ್ಮ ಸಂವಿಧಾನದಲ್ಲಿ ವಿಶೇಷವಾದ ಸ್ಥಾನಮಾನವನ್ನು ನೀಡುತ್ತೆ. ನಾನು ನಮಗೆ ಒಂದು ತರಗತಿಯನ್ನು ಮಾಡ್ತೀನಿ. 371ರಿಂದ 371J ಗಂಟು ನಿಮ್ಗೆ ಏನು ಮಾಡ್ತೀನಿ ಅಂದರೆ ಇದು ಸಂವಿಧಾನಕ್ಕೆ ಕಂಡುಬಂದಂತಹ ರಾಜ್ಯಗಳಿಗೆ ವಿಶೇಷವಾದ ಸ್ಥಾನಮಾನ ಕೊಟ್ಟಿದೆ. ಅದು ಯಾವ್ಯಾವ ರೀತಿ ಅಂತ ನಿಮಗೆ ಮುಂದಿನ ತರಗತಿಯಲ್ಲಿ ನಾನು ಇದನ್ನ ಹೇಳ್ಕೊಡ್ತೀನಿ. ಇದಕ್ಕೆ ಆದ ಒಂದು ಸಪ್ರೇಟ್ ಆದಂತಹ ವಿಡಿಯೋ ಮಾಡ್ಕೊಡ್ತೀನಿ. 371ಇಂದ 371J ಗಂಟನ್ನು ಸಹ ಇದಕ್ಕೆ ಭಾರತದಲ್ಲಿ ಅದಕ್ಕೆ ಒಂದು ರಾಜ್ಯಗಳಿಗೆ ವಿಶೇಷವಾದ ಸ್ಥಾನಮಾನ ಕೊಟ್ಟಿದ್ದಾರೆ. ಅದರ ಬಗ್ಗೆ ತರಗತಿ ಮಾಡೋಣ. ಈ ರಾಜ್ಯದ ಮೇಲೆ ನಮಗೆ ಕರ್ಕಟ ಸಂಕ್ರಾಂತಿ ವೃತ್ತ ಏನು ಮಾಡುತ್ತೆ, ಅದು ಹೋಗುತ್ತೆ. ನಿಮಗೆ ಇದನ್ನ ಜಿಯೋಗ್ರಫಿ ಬಂದಾಗ ನಿಮ್ಗೆ ಅಧ್ಯಯನ ಮಾಡ್ತೀನಿ. ಅದಾ ಜಿಯೋಗ್ರಫಿ ಬಂದಾಗ ನಿಮಗೆ ಈ ರಾಜ್ಯದ ಮೇಲೆ 23.5 ಡಿಗ್ರಿ ಕರ್ಕಟ ಸಂಕ್ರಾಂತಿ ವೃತ್ತ ಏನು ಮಾಡುತ್ತಂದರೆ ಹಾದು ಹೋಗುತ್ತೆ. ಈ ರಾಜ್ಯದ ಮೇಲೆ 23.5 ಡಿಗ್ರಿ ಕರ್ಕಟ ಸಂಕ್ರಾಂತಿ ವೃತ್ತ ಹಾದು ಹೋಗುತ್ತೆ. ಇಲ್ಲಿ ಕಂಡುಬರುವಂತಹ ಒಂದು ಹುಲಿ ಮೀಸಲು ಪ್ರದೇಶ ಯಾವುದಂತ ಕೇಳಿದರೆ ಇದು ಡಾಂಪಾ ಎಂಬುದು. ಡಾಂಪನೂ ಅಂತಾರೆ, ಇಲ್ಲಾಂದ್ರೆ ದಾಂಪನೂ ಅಂತಾರೆ, ಎರಡು ಕರೀತಾರೆ ಆಯಿತಾ. ಈ ರಾಜ್ಯದಲ್ಲಿ ಡಾಂಪಾ ಆರ್ ದಾಂಪಾ ಹುಲಿ ಸಂರಕ್ಷಣಾ ತಾಣ ಏನಿದೆ ಕಂಡುಬರ್ತದೆ. ಈ ರಾಜ್ಯಕ್ಕೆ ಒಂದು ವಿಶೇಷವಾದ ಹೆಸರಿದೆ. ಆ ಹೆಸರು ಯಾವುದಂತ ಕೇಳಿದರೆ ಸಾಂಗ್ ಬರ್ಡ್. ಯಾವುದು? Song bird of India. Song bird of India ಅಂತ ಯಾವ ರಾಜ್ಯವನ್ನು ಕರೀತಾರೆ ಅಂದರೆ ಮಿಜೋರಾಂನ ಕರೀತಾರೆ. ನೋಡಿ, ನಮ್ಮ ದೇಶದಲ್ಲಿ ಸಾಕ್ಷರತೆ ಪ್ರಮಾಣವನ್ನು ಫಸ್ಟಲ್ಲಿರೋದು ಕೇರಳ. ಸಾಕ್ಷರತೆಯಲ್ಲಿ ಫಸ್ಟ್ ಇರೋದು ಯಾವುದಂದರೆ ಕೇರಳ. ಕೇರಳ ಏನಿದೆ ನಮ್ಮ ದೇಶದಲ್ಲಿ ಫಸ್ಟು ನಮಗೆ ಅತಿ ಹೆಚ್ಚು ಸಾಕ್ಷರತೆ ಪ್ರಮಾಣ ಹೊಂದಿರೋದು ಕೇರಳ. ಅದೇ ರೀತಿ ಸೆಕೆಂಡ್ ಅಂದರೆ ಬಂದಾಗೆ ನಮಗೆ ಮಿಜೋರಾಂ ಇದೆಯಲ್ಲ, ಮಿಜೋರಾಂ ಎಂಬುದು ಸಾಕ್ಷರತೆ ಪ್ರಮಾಣದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಮಿಜೋರಾಂ ಇದೆಯಲ್ಲ, ಈ ಮಿಜೋರಾಂ ಎಂಬುದು ನಮಗೆ ಮಿಜೋರಾಂ ಇದೆಯಲ್ಲ, ಈ ಮಿಜೋರಾಂ ಎಂಬುದು ನಮಗೆ ಎರಡನೇ ಸ್ಥಾನದಲ್ಲಿದೆ. ಯಾವುದರಲ್ಲಿ? ಸಾಕ್ಷರತಾ ಪ್ರಮಾಣದಲ್ಲಿ. ಫಸ್ಟ್ ಯಾವುದಿದೆ ಅಂದರೆ ಕೇರಳ ಇದೆ. ನೋಡೋಣ, ಅದರಲ್ಲಿ ಈಗ ಮಿಜೋರಾಂ ಎರಡನೇ ಸ್ಥಾನದಲ್ಲಿದೆ ಅಂದರೆ ಆ ಜಿಲ್ಲೆಯಲ್ಲಿ ಯಾವ್ದು ಫಸ್ಟು ಅಂತ, ಯಾರು ಮಿಜೋರಾಂ ಜಿಲ್ಲೆಯಲ್ಲಿ ಯಾವ್ದು ಫಸ್ಟು? ಚರ್ಸೀಪ್ ಅಂತ. ಸರ್ಚೀಫ್ ಎಂಬುದು ಅಲ್ಲಿ ಜಿಲ್ಲೆ ಅದು. ಭಾರತದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಹೊಂದಿದಂತಹ ಜಿಲ್ಲೆ ಯಾವುದು ಅಂದರೆ ಈ ಸರ್ಚೀಫ್. ಇದು ಸಹ ಕ್ವಶನ್ ಕೇಳ್ಬೋದು, ಇದೆಲ್ಲ ಗೆಸ್ಸಿಂಗ್ ಕ್ವಶನ್ಗಳೆಲ್ಲ ಕೇಳ್ಬೋದು ಇವೆಲ್ಲವ. ಓಕೆ, ಸರ್ಚೀಫ್ ಜಿಲ್ಲೆ ಭಾರತದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಹೊಂದಿದಂತಹ ಜಿಲ್ಲೆಯಾಗಿದೆ. ಇಲ್ಲಿ ಒಂದು ಜಲಪಾತ ಕಂಡು ಬರುತ್ತದೆ. ಆ ಯಾವುದು ಜಲಪಾತ ಅಂದರೆ ವಾಂಗ್ಟಾಂಗ್ ಕಾವ್ಲಾ ಅಂತ ಒಂದು ಜಲಪಾತ ಇದೆ ಇಲ್ಲಿ. ವಾಂಗ್ಟಾಂಗ್ ಕಾವ್ಲಾ ಎಂಬುದು ಜಲಪಾತ ಎಂಬುದು ಇಲ್ಲಿ ಕಂಡುಬರುತ್ತದೆ. ಅದೇ ರೀತಿ ಇಲ್ಲಿ ರಾಷ್ಟ್ರೀಯ ಉದ್ಯಾನವನ ಕಂಡುಬರುತ್ತದೆ. ಯಾವುದು ಉದ್ಯಾನವನ ಅಂದರೆ ಅಲ್ಲಿ ಫಾಂಗ್ ಪುಯಿ ಎಂಬುದು ರಾಷ್ಟ್ರೀಯ ಉದ್ಯಾನವನ ಕಂಡುಬರುತ್ತದೆ. ಒಂದು ಲೀಸ್ಟ್ ಐತೆ ರಾಷ್ಟ್ರೀಯ ಉದ್ಯಾನವನದ ಬಗ್ಗೆ, ಇದ್ರ ಬಗ್ಗೆ ಒಂದು ಲೀಸ್ಟ್ ಇದೆ ಕೆಳಗಡೆ, ಅದನ್ನ ನಿಮಗೆ ಹೇಳ್ತೀನಿ. ಅದು ಇಲ್ಲಿ ನಾವು ಏಷಿಯಾಟಿಕ್ ಕಪ್ಪು ಕರಡಿಗಳು ಕಂಡುಬರ್ತವೆ. ಇಲ್ಲಿ ಏಷಿಯಾಟಿಕ್ ಕಪ್ಪು ಕರಡಿಗಳು ಎಲ್ಲಿ ಕಂಡುಬರ್ತವೆ ಅಂದರೆ ಮಿಜೋರಾಮ ಕಂಡುಬರ್ತದೆ. ಅದೇ ರೀತಿ ಕಪ್ಪು ಹದ್ದಿನಂತಹ ಹಲವು ಪ್ರಾಣಿಗಳು ಮತ್ತು ಪಕ್ಷಿಗಳು ಈ ಮಿಜೋರಾಂ ರಾಜ್ಯದಲ್ಲಿ ಕಂಡುಬರ್ತವೆ. ನೋಡಿ, ಆಗಲೇ ಹೇಳಿದೆ ಸಾಕ್ಷರತೆ ಪ್ರಮಾಣದಲ್ಲಿ ಎರಡನೇ ಸ್ಥಾನದಲ್ಲಿರೋದು ಯಾವುದು ಅಂದರೆ ಮಿಜೋರಾಂ ಅಂತ ಹೇಳಿದ್ದೀನಿ. ಅದೇ ರೀತಿ ಫಸ್ಟ್ ಸ್ಥಾನದಲ್ಲಿರೋದು ಕೇರಳ.
ಇಲ್ಲಿ ಪ್ರಮುಖವಾದಂತಹ ನದಿಗಳು ಹರಿಯುತ್ತವೆ. ಇಲ್ಲಿ ಮಿಜೋರಾಂನ ಉತ್ತರದ ಭಾಗದಲ್ಲಿ ಹರಿಯುವಂತಹ ಪ್ರಮುಖ ನದಿಗಳು ತಾಲೇಶ್ವರಿ ಎಂಬುದು ಹಾಗೂ ಸೋನಾಯ್, ಅದೇ ರೀತಿ ತುಹಿವಾಲ್ ಎಂಬುದು ಇದು ಏನಂದರೆ ಬಾರಾಕ್ ನದಿಯನ್ನು ಏನು ಮಾಡ್ತದೆ ಅಂದರೆ ಸೇರ್ತದೆ. ಇದು ತುಯಿವಾವ್ ಎಂಬುದು ಇದು ಬಾರಾಕ್ ನದಿಯನ್ನು ಸೇರ್ತವೆ. ಏನಿವೆಯಲ್ಲ ಇವು ಎಲ್ಲ ಸಹ ಬಾರಾಕ್ ನದಿಗೆ ಹೋಗಿ ಸೇರ್ತವೆ ಇವು. ಅದೇ ರೀತಿ ದಕ್ಷಿಣದಲ್ಲಿ ಒಂದು ನದಿ ಹರಿತದೆ, ಯಾರಂದರೆ ಕೋಲಾದಿ ನದಿ ಅಂತ. ಅದೇ ರೀತಿ ಪಶ್ಚಿಮದಲ್ಲಿ ಕರ್ಣಪೂಲಿ ಅಂತ ನದಿ, ಎರಡು ನದಿಗಳು ಹರಿಯುತ್ತವೆ ಇಲ್ಲಿ. ಇಲ್ಲಿ ಕಂಡುಬರುವಂತಹ ಬುಡಕಟ್ಟು ಜನಾಂಗಗಳು ವೆರಿ ಇಂಪಾರ್ಟೆಂಟ್. ಇದು ಮಿಜೋ ಎಂಬುದು ಬುಡಕಟ್ಟು ಜನಾಂಗ ಕ್ವಶನ್ ಕೇಳಿದರೆ, ಮತ್ತು ಲುಸಾಯಿ, ಪಾವಿ, ಸೈತೆ ಮತ್ತು ರಾಲ್ಟೆ ಎಂಬ ಹಾಗೂ ಫಾಂಗ್ ಕೂಕಿ ಎಂಬುದು ನಿಮ್ಮ ನಾಗಾಲ್ಯಾಂಡು, ಮಣಿಪುರ, ಅದೇ ರೀತಿ ಮಿಜೋರಾಂ ಕಂಡುಬರುತ್ತದೆ. ವೆರಿ ಫೇಮಸ್ ಅಂದರೆ ಇದು ಮಣಿಪುರಲ್ಲಿ ಇರೋದು. ಕೇಳಿದ್ರೆ ಕ್ವಶನ್ ಕೇಳ್ತಾ ಅಂದರೆ ಮಣಿಪುರ ಅಂತಲೇ ಆನ್ಸರ್ ಹಾಕಿ. ಅದೇ ರೀತಿ ಮಾರ. ಇಲ್ಲಿ ಕಂಡುಬರುವಂತಹ ಬೇಸಾಯ ಪದ್ಧತಿ ಯಾವುದು ಅಂತ ಕೇಳಿದರೆ ಝೂಮ್ ಅಂತ ಒಂದು ಬೇಸಾಯ ಪದ್ಧತಿ ಇದು. ಝೂಮ್ ಆಗಬೇಕಿದು. ಝೂಮ್ ಎಂಬುದು ಒಂದು ಬೇಸಾಯ ಪದ್ಧತಿ ಏನಂದರೆ ಇಲ್ಲಿ ಕಂಡುಬರುತ್ತದೆ. ವನ್ಯಜೀವಿ ಧಾಮಗಳಲ್ಲಿ ನೋಡಿ ವನ್ಯಜೀವಿ ಅಭಯಾರಣ್ಯ ಇದೆ. ಯಾವುದಂದರೆ ಸಾಜಾ ಎಂಬುದು ವನ್ಯಜೀವಿ ಅಭಯಾರಣ್ಯ. ಅಲ್ಲಿ ಕಂಡುಬರುವ ಪ್ರಾಣಿ ಚಿರತೆ, ಜಿಂಕೆಗಳು ಮತ್ತು ರಿಸಸ್ ಮಂಗಗಳು ಆಯಿತಾ. ರೀಸಸ್ ಮಂಗಗಳು ಕಂಡುಬರ್ತವೆ. ಈ ರಾಜ್ಯವನ್ನು ಏನಂತ ಕರೆದಿದ್ದಾರೆ ಅಂದರೆ ಪಕ್ಷಿ ವೀಕ್ಷಕರ ಸ್ವರ್ಗ ಎಂದೇ ಕರೆದಿದ್ದಾರೆ. ಪಕ್ಷಿ ವೀಕ್ಷಕರ ಸ್ವರ್ಗ ಅಂತ ಯಾವ್ದನ್ನ ಕರೀತಿದ್ದಾರೆ ಅಂತ ಕೇಳಿದ್ರೆ ನೀವು ಮಿಜೋರಾಂ ಅಂತ ಹೇಳ್ಬೇಕು. ಮಿಜೋರಾಂನ ವನ್ಯಜೀವಿ ಅಭಯಾರಣ್ಯಗಳು, ಮಿಜೋರಾಂ ಎಂಬುದೇ ಒಂದು ವನ್ಯಜೀವಿ ಅಭಯಾರಣ್ಯ ಇದೆ, ಅದ ಕರೆದಿದ್ದಾರೆ. ಅದೇ ರೀತಿ ಮಿಜೋರಾಂನಲ್ಲಿರುವಂತಹ ಸಂರಕ್ಷಿತ ಪ್ರದೇಶ ಯಾವುದಂದರೆ ಒಂದು ದಾಂಪ ಸಂರಕ್ಷಿತ ಪ್ರದೇಶ, ಮಾರ್ಲೈನು ಇದು ಕ್ವಶನ್ ಆಗಿದೆ ಇದು. ಫಾಂಗ್ಪುಯಿ ಎಂಬುದು ರಾಷ್ಟ್ರೀಯ ಉದ್ಯಾನವನ ಇದುವೆ. ಅದೇ ರೀತಿ ತಾವಿ ಎಂಬುದು ವನ್ಯಜೀವಿ ಅಭಯಾರಣ್ಯ. ಅದೇ ರೀತಿ ಟೋಕೋಲೋ ಎಂಬುದು ಒಂದು ವನ್ಯಜೀವಿ ಅಭಯಾರಣ್ಯ ಇದೆ. ಅದೇ ರೀತಿ ಕಾಂಗ್ಲುಂಗ್ ಎಂಬುದು ಸಹ ವನ್ಯಜೀವಿ ಅಭಯಾರಣ್ಯ. ಅದೇ ರೀತಿ ಟೋರೋಗ್ಲಾಂಗ್ ಎಂಬುದು ಸಹ ಇಲ್ಲಿ ಕಂಡುಬರುವಂತಹ ಅಲ್ಲ ತೋರಂ ಕ್ಲಾಂಗ್ ಎಂಬುದು ಇಲ್ಲಿ ಕಂಡುಬರುವಂತಹ ಒಂದು ಅಭಯಾರಣ್ಯ. ಅದೇ ರೀತಿ ಇಲ್ಲಿ ಒಂದು ರಾಮ್ಸಾರ್ ತಾಣ ಕಂಡುಬರುತ್ತದೆ. ವೆರಿ ವೆರಿ ಇಂಪಾರ್ಟೆಂಟು. ನಿಮಗೆ ರಾಮ್ಸಾರ್ ತಾಣಗಳ ಬಗ್ಗೆ ನಾನು ಹೇಳ್ತೀನಿ. ನಮ್ಮ ರಾಷ್ಟ್ರದಲ್ಲಿ ಎಷ್ಟು ರಾಮ್ಸಾರ್ ತಾಣಗಳಿವೆ, ಕರ್ನಾಟಕದಲ್ಲಿ ಎಷ್ಟಿದೆ, ವಿಶ್ವದಲ್ಲಿ ಎಷ್ಟು ರಾಮ್ಸಾರ್ ತಾಣಗಳಿವೆ ಅಂದರೆ ವೆಟ್ಲ್ಯಾಂಡ್ ಪ್ರದೇಶಗಳು ನಿಮ್ಗೆ ಹೇಳ್ತೀನಿ. ವೆಟ್ಲ್ಯಾಂಡ್ ಪ್ರದೇಶ ಅಂತ ಅದು ನಿಮಗೆ ಪರಿಸರದ ಬಗ್ಗೆ ಅಧ್ಯಯನ ಮಾಡುವಾಗ ಹೇಳ್ಕೊಡ್ತೀನಿ. ಇಲ್ಲಿ ಕಂಡುಬರುವಂತಹ ಒಂದು ರಾಮ್ಸಾರ್ ತಾಣ ಯಾವುದಂದರೆ ಪಾಲಾ ವೆಟ್ಲ್ಯಾಂಡ್ ಅಂತ ಇಲ್ಲಿ ಕಂಡುಬರುವಂಥ ಅತಿ ಪ್ರಮುಖವಾದಂಥದ್ದು. ಅದೇ ರೀತಿ ಇಲ್ಲಿ ಪ್ರಾಣಿಗಳು ಕಂಡುಬರ್ತವೆ. ಒಂದು ಕೆಲವು ಮುಖ್ಯ ಪ್ರಾಣಿಗಳು ಕಂಡುಬರ್ತವೆ. ಯಾವುದಂದರೆ ಸಾಂಬಾರ್ ಜಿಂಕೆ ಅಂತ, ಅದೇ ರೀತಿ ಬಾರ್ಕಿಂಗ್ ಡೀರ್ ಅಂತ ಅಂದರೆ ಬಾರ್ಕಿಂಗ್ ಡಿಂಕೆ ಅಂತ, ಅದೇ ರೀತಿ ಹೂಲಕ್ ಗಿಬ್ಬನ್ ಅಂತ. ಈ ಮೂರು ಪ್ರಾಣಿಗಳು ಈ ನಮಗೆ ಮಿಜೋರಾಂನಲ್ಲಿ ಕಂಡುಬರುವಂತಹ ಪ್ರಮುಖ ಪ್ರಾಣಿಗಳು. ಇಷ್ಟು ನಿಮಗೆ ಮಿಜೋರಾಂ ಬಗ್ಗೆ ಇದನ್ನು ನೀಟಾಗಿ ನೋಟ್ಸ್ ಮಾಡ್ಕೊಳ್ಳಿ.
ಅಂದರೆ ಇದೊಂದು ಸ್ವಲ್ಪ ಚಿಕ್ಕದಾಗಿ ಕಂಡುಬರ್ತದೆ ಪ್ರದೇಶ, ಹಾಗಾಗಿ ವಿಷಯಗಳು ಜಾಸ್ತಿ ಇರಲ್ಲ ಇದರಲ್ಲಿ. ಎಷ್ಟು ಇಂಪಾರ್ಟೆಂಟು ಅಷ್ಟು ಇಂಪಾರ್ಟೆಂಟ್ ನಾನು ಇಲ್ಲಿ ವಾಟ್ಸಪ್ಪಲ್ಲಿ ಹಾಕಿದ್ದೀನಿ, ಅಲ್ಲ ಯೂಟ್ಯೂಬಲ್ಲಿ ಹಾಕಿದ್ದೀನಿ. ರಾಷ್ಟ್ರೀಯ ಉದ್ಯಾನಗಳ ಬಗ್ಗೆ ಜಾಸ್ತಿ ನೋಡಿ. ಧನ್ಯವಾದಗಳು.